ಸಾವಿರದ ಒಂಬೈನೂರ ಅರವತ್ತು ನಿಯಮ ಹದಿನಾಲ್ಕನೇ ದಿನ ಉಪಬಂಧಾನುಸಾರ ನಾನು ಅವರ ಹೆಸರಿನ ಎದುರಿನಲ್ಲಿ ತೋರಿಸಿರುವ ಮತಕ್ಷೇತ್ರದಿಂದ ವಿದ್ಯುಕ್ತವಾಗಿ ಚುನಾಯಿತರಾಗಿದ್ದಾರೆಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ. ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಪುಟ್ಟರಾಜು ಎಚ್ ಆರ್ ಬಿನ್ ರೆಡ್ಡಪ್ಪ ಇವರು ನೂರ ಮೂವತ್ತೈದು ಮತಗಳನ್ನು ಪಡೆದು ಆಯ್ಕೆಯಾಗಿರುತ್ತಾರೆ, ಚುನಾಯಿತರಾಗಿರುತ್ತಾರೆ. ನೆಕ್ಸ್ಟ್ ಸಾಮಾನ್ಯ ಕ್ಷೇತ್ರದಿಂದ ರಾಮಚಂದ್ರಪ್ಪ ಲೇಟ್ ದೊಡ್ಡೇಗೌಡ ಇವರು ನೂರ ಏಳು ಮತಗಳನ್ನು ಗಳಿಸಿ ಆಯ್ಕೆಯಾಗಿರುತ್ತಾರೆ. ಲೋಕೇಶ್ ಎ ಸಿ ಎಂ ಚಂದ್ರಶೇಖರಯ್ಯ ಇವರು ನೂರ ನಾಲ್ಕು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಮನೋಹರ್ ಎಂ ಎಸ್ ಬಿನ್ ಸಿ ಸೋಮಶೇಖರ್ ಇವರು ನೂರ ಒಂದು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಸಿದ್ದಲಿಂಗಯ್ಯ ಜಿ ಎಸ್ ಬಿನ್ ಸಿದ್ದಗಂಗಪ್ಪ ಇವರು ನೂರ ಒಂದು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಮಹಿಳಾ ಕ್ಷೇತ್ರದಿಂದ ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಲೀಲಾ ಆ, ಕೋಂ ಜಿ ಪಿ ಕುಮಾರ್ ಇವರು ನೂರ ಐವತ್ತು ಮತಗಳನ್ನು ಪಡೆದು ಆಯ್ಕೆಯಾಗಿರುತ್ತಾರೆ. ಮಂಜುಳಾ ಎಸ್ ಎಂ ಲಕ್ಷ್ಮಣ ಲಕ್ಷ್ಮಣ.
ವಿ ಎಸ್ ಎಸ್ ಎಂದು ಎಣಿಕೆ ಕೂಡ ಒಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅವತ್ತೇ ಹೇಳಿದ್ದು ನಾವು B J P J D S ಒಂದಾಗಿ ಗೆದ್ದೇ ಗೆಲ್ತೀವಿ, ಹನ್ನೆರಡು ಹನ್ನೆರಡು ಗೆಲ್ತೀವಿ ಅಂತ ಹೇಳಿದ್ದು. ಅದು ನಮ್ಮ ವೀರ ಆಂಜನೇಯನ ಕೃಪೆಯಿಂದ ಹನ್ನೆರಡು ಜನನೂ ಬಹುಮತದಿಂದ ಗೆದ್ದಿದ್ದಾರೆ. ಅದು ತುಂಬ ಖುಷಿಯಾಗಿದೆ. ಸ್ವಲ್ಪ ಲೇಟ್ ಆಗಿದ್ದು ಇದಾಯಿತು, ಆದರೂ ಸಹ ಸತ್ಯ ಎತ್ತಿರ್ತದಂಥ ಗೆಲುವು ಅಂತ ಹೇಳಿ ಆಗಿ ಹನ್ನೆರಡಕ್ಕೆ ಹನ್ನೆರಡು ಕೂಡ ಗೆಲುವಾಗಿದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಇನ್ನು ಸೊಸೈಟಿನ ತುಂಬ ಎಲ್ಲ ಒಗ್ಗಟ್ಟಾಗಿ ಹನ್ನೆರಡು ಜನನು ಗೆದ್ದಿರೋದ್ರಿಂದ ಅದನ್ನು ಯಾವುದೇ ರೀತಿ ತೊಂದರೆ ಇಲ್ಲದೆ ನಡ್ಸ್ಕೊಂಡು ಹೋಗ್- ಇವತ್ತು ವಿ ಎಸ್ ಎಸ್ ಎಂದು ಎಣಿಕೆ ಕೂಡ ಒಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅವತ್ತೇ ಹೇಳಿದ್ದು ನಾವು B J P J D S ಒಂದಾಗಿ ಗೆದ್ದೇ ಗೆಲ್ತೀವಿ, ಹನ್ನೆರಡು ಹನ್ನೆರಡು ಗೆಲ್ತೀವಿ ಅಂತ ಹೇಳಿದ್ದು. ಅದು ನಮ್ಮ ವೀರ ಆಂಜನೇಯನ ಕೃಪೆಯಿಂದ ಹನ್ನೆರಡು ಜನನೂ ಬಹುಮತದಿಂದ ಗೆದ್ದಿದ್ದಾರೆ. ಅದು ತುಂಬ ಖುಷಿಯಾಗಿದೆ. ಸ್ವಲ್ಪ ಲೇಟ್ ಆಗಿದ್ದು ಇದಾಯಿತು, ಆದರೂ ಸಹ ಸತ್ಯ ಎತ್ತಿರ್ತದಂಥ ಗೆಲುವು ಅಂತ ಹೇಳಿ ಆಗಿ ಹನ್ನೆರಡಕ್ಕೆ ಹನ್ನೆರಡು ಕೂಡ ಗೆಲುವಾಗಿದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಇನ್ನು ಸೊಸೈಟಿನ ತುಂಬ ಎಲ್ಲ ಒಗ್ಗಟ್ಟಾಗಿ ಹನ್ನೆರಡು ಜನನು ಗೆದ್ದಿರೋದ್ರಿಂದ ಅದನ್ನು ಯಾವುದೇ ರೀತಿ ತೊಂದರೆ ಇಲ್ಲದೆ ನಡ್ಸ್ಕೊಂಡು ಹೋಗ್ತಂತೆ ಎಲ್ಲ ನಮ್ಮ ಸ್ನೇಹಿತರು ಹಾಗೂ ಎಲ್ಲ ಗೆದ್ದಿರೋಂಥ ಮಹಿಳೆಯರು ಗೆ ಸ್ನೇಹಿತರೆಲ್ಲ ಸದಸ್ಯರುಗಳು ಒಂದಾಗಿ ಹೋಗ್ತಾರೆ, ಯಾವುದೇ ತಡೆ ಬರಲ್ಲ. ಯಾಕೆಂದರೆ ಹನ್ನೆರಡು ಜನ ಒಟ್ಟಿಗೆ ಕ್ಯಾನ್ವಾಸ್ ಮಾಡಿದ್ದು ನಾವು, ಒಬ್ಬರು ಬಿಟ್ಟು ಒಬ್ಬೊಬ್ರು ಹೋಗಿ ಒಂದೊಂದು ಓಟ್ ಕೇಳೋದು ಆ ಥರ ಮಾಡಲಿಲ್ಲ. ಅದು ಎಲ್ಲ ಒಳ್ಳೇದಾಗಿದೆ. ಹನ್ನೆರಡು ಜನ ಏನು ನಾವು ಸಿಂಡಿಕೇಟ್ ಮಾಡಿದ್ದೋ ಹನ್ನೆರಡು ಜನನೂ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ. ಜನರಿಗೂ ಈ ಎಲ್ಲ ಷೇರ್ದಾರರು ಇವತ್ತು ಒಳ್ಳೆ ಕೆಲಸವನ್ನು ನಮಗೆ ಗ ಕೆಲಸ ಮಾಡ್ರಿ ಅಂತ ಗುರುತಿಸಿ ಹನ್ನೆರಡು ಜನಕ್ಕೂ ಬಹುಮತ ನೀಡಿರೋದ್ರಿಂದ ಎಲ್ಲ ಒಗ್ಗಟ್ಟಾಗಿ ಆದಷ್ಟು ಬೇಗ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಚುನಾವಣೆಯನ್ನು ಬೇಗ ಮಾಡಿ, ಯಾಕೆಂದರೆ ಇದನ್ನು ಲೇಟ್ ತುಂಬ ಲೇಟ್ ಆಗೋಯ್ತು. ಇನ್ನು ಮುಂದೆ ಅದು ಲೇಟ್ ಆಗ್ದಂಗೆ ವಿತಿನ್ ಒಂದು ಹತ್ತು ದಿನದೊಳಗಾಗಿ ಯಾವ್ದನ್ನ ಒಳ್ಳೆ ದಿನ ನೋಡಿ ಅಧ್ಯಕ್ಷ ಉಪಾಧ್ಯಕ್ಷರ ಘೋಷಣೆ ಮಾಡಿ ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿ ನಾವೆಲ್ಲ ನಮ್ಮ ಸದಸ್ಯರುಗಳಲ್ಲಿ ಕೇಳ್ಕೊಳ್ತಾ, ಇದಕ್ಕೆ ಹೆಚ್ಚಿನವಾಗಿ ನಾವು ಎಲೆಕ್ಷನ್ ನಿಂತವರು ಭಾರಿ ಕೆಲಸ ಮಾಡಿದ್ರು, ಹರ್ಷ ಅವ್ರು ಇರ್ಬೋದು ಎಲ್ಲರೂ. ಯಾಕೆಂದರೆ ಆ ಲೀಡರ್ಶಿಪ್ ತಗೊಂಡು ಎಲ್ಲ ಒಗ್ಗಟ್ಟಾಗಿ ನಿಂತು ನಿಂತಿರೋರ್ಕಿಂತ ಹೊರಗಡೆ ಇರೋರು ಜಾಸ್ತಿ ಹೋರಾಟ ಮಾಡಿ ಮಾಡಿದ್ರು. ಮತದಾರರು ನಾವು ಹೋದಾಗೆಲ್ಲ ಸಹ ಅವ್ರು ಹೇಳೋರು, ಇದು ನೀವು ಒಳ್ಳೆ ಸಿಂಡಿಕೇಟ್ ಮಾಡಿದರೆ ಎಲ್ಲರಿಗೂ ನೂರಕ್ಕೆ ನೂರು ಭಾಗ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳೋರು. ಅದೇ ರೀತಿ ಒಳ್ಳೇದಾಗಿದೆ. ಭಗವಂತ ಮತದಾರರಿಗೆ ಎಲ್ಲ ಒಳ್ಳೇದು ಮಾಡಲಿ. ಯಾಕೆಂದರೆ ಒಳ್ಳೇದು ಗುರುತಿಸಿ ಎಲ್ಲ ಇದು ಮಾಡಿರೋದ್ರಿಂದ ಎಲ್ಲ ತುಂಬ ಅನ್ಯೋನ್ಯತೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ವಿಶ್ವಾಸ ಇದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾವು.
ಸರ್ ಮತದಾನ
ಇದ್ದಿದ್ದು ತುಂಬ ಖುಷಿ ಆಗೋದು, ಯಾಕೆ ಇದಕ್ಕಿನ್ನ ಹತ್ತರಷ್ಟು ಖುಷಿ ಆಗೋದು. ಲೇಟ್ ಆಗಿದ್ದು ಒಂದು ಸ್ವಲ್ಪ ಇದಾಯಿತು. ಆದರೂ ಸಹ ನಾವು ನಾವು ಅವತ್ತು ಹೇಳಿದ್ದು, ನಾವು ಎಲೆಕ್ಷನ್ ಆದ ದಿನವೂ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿದ್ದು ಹನ್ನೆರಡಕ್ಕೆ ಹನ್ನೆರಡು ಗೆಲ್ತೀವಿ ಅಂತ. ಹನ್ನೆರಡಕ್ಕೆ ಹನ್ನೆರಡು ಇವತ್ತು ರಿಸಲ್ಟ್ ಬಂದಿದ್ದು, ಅದನ್ನು ಕಾದಿದ್ದೇ ಲೇಟ್ ಆಯಿತು. ಆದರೂ ಪರವಾಗಿಲ್ಲ, ಅದೊಂದು ಕಾಯೋದಕ್ಕೂ ಒಂದು ಬೆಲೆ ಇತ್ತು. ಕೋರ್ಟ್ನಲ್ಲೂ ಸಹ ನಮಗೆ ಬೇಗನೆ ತೀರ್ಮಾನ ಆಯಿತು ಅಂತ ತಿಳ್ಕೊತೀವಿ. ಅದಾಗಿರೋ ದಿವಸ ಒಳ್ಳೇದಾಯಿತು. ಎಲ್ಲ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ.
ಚುನಾವಣೆ ನಡೆದಿದ್ದ ದಿವಸ ಭಾರಿ ಚೆನ್ನಾಗಿತ್ತು. ಈಗ ಎರಡು ತಿಂಗಳು ಲೇಟ್ ಆಯಿತು, ಅದರಿಂದ ಒಂದು ಸ್ವಲ್ಪ ಇದಾದೆ ಹೊರತು ಒಂದು ಒಗ್ಗಟ್ಟಲ್ಲಿ ಏನು ಶಕ್ತಿ ಐತೆ ಅನ್ನೋದು ಇವತ್ತು ಗೊತ್ತಾಯ್ತು ನಮ್ಮೆಲ್ಲರಿಗೂ. ಒಗ್ಗಟ್ಟು ಒಗ್ಗಟ್ಟೆ, ಅದರಿಂದ ಎಲ್ಲರೂ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ can canvas ಆಗ್ಬೋದು, ಮತ್ತೊಂದು ಆಗ್ಬೋದು. ಒಂಚೂರು ಘರ್ಷಣೆ, ಗುಂಪು ಘರ್ಷಣೆ ಇಲ್ದಂಗೆ ನಾವೆಲ್ಲ ಇದು ಮಾಡಿದ್ದೀವಿ. ಅದೆಲ್ಲ ಸೇರಿಸ್ಕೊಂಡು ನಮಗೆ ಟೋಟಲಾಗಿ ಒಳ್ಳೆಯದಾಗಿದೆ. ದೇವರು ಒಳ್ಳೇದು ಮಾಡಿದ್ದಾರೆ ಸರ್.
ಸರ್ ಎಷ್ಟು?
ನಮ್ಮಲ್ಲಿ ಇಪ್ಪತ್ತ ಮೂರು ಅಭ್ಯರ್ಥಿಗಳು ಇದು ಮಾಡಿದ್ದು, ಇಪ್ ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ತೇಳು ಅಭ್ಯರ್ಥಿಗಳನ್ನು ಪ ಸ್ಪರ್ಧೆ ಮಾಡಿದ್ದು.
ಇಪ್ಪತ್ನಾಲ್ಕು.
ಅದರಲ್ಲಿ ನಮ್ಮ ಸಿಂಡಿಕೇಟ್ ಹನ್ನೆರಡು ಜನ, ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿದ್ದೀವಿ ನಾವು.
ಎಷ್ಟು ಜನ
ಜನರಲ್ ಜೆಂಟ್ಸಲ್ಲಿ
ಅದರಲ್ಲಿ ಜನರಲ್ ಜೆಂಟ್ಸಲ್ಲಿ ನಮಗೆ ಅತ್ಯಧಿಕ ಮತ ಬಂದಿರೋದು ನಮಗೆ ನಮಗೆ ಅಂದರೆ ನೂರ ಮೂವತ್ತೈದು ಮತ ಬಂದಿದೆ. ಲೇಡಿ ಮೀಸಲಾತಿ ಲೇಡೀಸ್ ಒಳಗೆ ನೂರೈವತ್ತು ಮತ ನಮ್ಮ ಲೀಲಾ ಕುಮಾರ್ ಒಬ್ರಿಗೆ ಅನ್ನೋದು ಬಂದೈತೆ.
ಇನ್ನೂರ
ಎಸ್ ಟಿ ಒಳಗೆ ರಾಮಪ್ಪ ಅನ್ನೋರಿಗೆ ಅವರಿಗೆ ಅಂದರೆ ಅತ್ಯಧಿಕ ಮತ ಬಂದೈತೆ. ಹೀರೆ ಆ ರೀತಿ ಎಲ್ಲರಿಗೂ ಬಂದಿದೆ
ಟೋಟಲ್ ಎಷ್ಟು ಓಟ್ ಇದ್ರು?
ನೂರೈವತ್ತೈದು ಓಟು ಸಾಲಗಾರ
ತಮ್ಮ ಹೆಸರು ಸರ್?
ಸರ್.
ಕ್ಷೇತ್ರದಿಂದ.
ಪುಟ್ಟರಾಜು ಎರಡು.